ಇದೆಲ್ಲ ಬರ್ತಾ ಇರುವಂಥ ಈದ್ ಹಬ್ಬ ಅಥವಾ ಏನು ಬಕ್ರೀದ್ ಇದೆಲ್ಲ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಈ ವರ್ಷ ಬರ್ತಾ ಇರುವಂಥ ಈದ್ ಮುಖ್ಯವಾಗಿ ಸಮುದಾಯದವರು ಏನು ಆಚರಿಸ್ತಾ ಇದ್ದೀರಿ, ಈ ಹಬ್ಬದಿಂದ ಅವರಿಗೆ ಒಳ್ಳೆಯ ಯಶಸ್ಸು ಸಿಗಲಿ, ಒಳ್ಳೆಯದಾಗಲಿ ಅನ್ನುವಂಥ ಒಂದು ಶುಭ ಹಾರೈಕೆಯನ್ನು ನಾನು ಮಾಡ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ವೇದಿಕೆಯಲ್ಲಿ ಸಾಗರದ ಎಲ್ಲ ಅತಿ ಪ್ರಮುಖವಾದಂಥ ಗಣ್ಯರು, ಅಲ್ಲಿಗೆ ಹೆಚ್ಚಾಗಿ ಜವಾಬ್ದಾರಿಯುತ ನಾಗರಿಕರು ಬಂದಿದ್ದೀರಿ. ಸಮ ಕೆಲವೊಂದು ಆದೇಶಗಳು ಸರ್ಕಾರದಿಂದ ಇರ್ತದೆ. ಗಣಪತಿ ಇರ್ಬೋದು ಅಥವಾ ಈದ್ ಇರ್ಬೋದು, ಯಾವುದೇ ಹಬ್ಬದಲ್ಲಿನೂ ಹೇಗೆ ನಡಿಬೇಕು, ಸರ್ಕಾರದಿಂದ ಏನು ಬಂದಿದೆ ಅದನ್ನು ಪ್ರತಿಯೊಬ್ಬರು ಪಾಲನೆ ಮಾಡಬೇಕಾಗ್ತದೆ. ಸರ್ಕಾರದ ಸುತ್ತೋಲೆಗಳ ಪ್ರಕಾರ ಒಂದು ಶುಚಿತ್ವ, ಸಾರ್ವಜನಿಕರ ಶಾಂತಿಗೆ ಭಂಗ ಬರದೇ ಇರುವುದು, ಮತ್ತು ಎಲ್ಲರ ಭಾವನೆಗಳಿಗೆ ಗೌರವಿಸುವಂಥ ಒಂದು ಆಚರಣೆಗಳನ್ನು ಸಾರ್ವಜನಿಕವಾಗಿ ಮಾಡಬೇಕನ್ನೋದು ಕಾನೂನಿನಲ್ಲೂ ಇದೆ, ನಮ್ಮ ಸರ್ಕಾರದಿಂದಲೂ ಅದೇ ನಿರ್ದೇಶನ ಇದೆ. ಆ ನಿಟ್ಟಿನಲ್ಲಿ ಒಂದು ಮೀಟಿಂಗನ್ನು ಕರೆದಿದ್ದೀವಿ. ಪ್ರತಿಯೊಬ್ಬರು ತಮ್ಮ ಹಬ್ಬವನ್ನು ಸಂವಿಧಾನಬದ್ಧವಾಗಿ ಆಚರಿಸ್ಕೊಳ್ಳಿಕ್ಕೆ ಎಲ್ಲರಿಗೂ ಹಕ್ಕಿದೆ. ಸಂತೃಪ್ತಿಯಿಂದ ಹಬ್ಬ ಆಚರಿಸಬೇಕು. ಪ್ರತಿಯೊಬ್ಬರು ಅವರ ಹಬ್ಬಗಳು ಚೆನ್ನಾಗಿ ನಡಿಬೇಕನ್ನೋದು ನಮ್ಮ ಆಶಯ ಇದೆ. ಈಗ ಇದು ಮುಗಿದ ಮೇಲೆ ನೆಕ್ಸ್ಟು ನಮ್ಮದು ಸಾಮಾನ್ಯವಾಗಿ ದೊಡ್ಡ ಪ್ರಮಾಣದಲ್ಲಿ ಗೌರಿ ಗಣೇಶ ಹಬ್ಬ ಬರ್ತದೆ. ಅಲ್ಲಿಯೂ ಸಹ ಸಾಕಷ್ಟು ಪೊಲೀಸ್ ಇಲಾಖೆ ನಮ್ಮದೇ ಆದಂಥ ಒಂದು ಕಾರ್ಯಕ್ರಮ ಇಟ್ಕೊಳ್ತೀವಿ. ಸರ್ಕಾರದ ಯಾವುದೇ ಒಂದು ಸ್ಯಾಕ್ರಿಫೈಸ್ ಸಾರ್ವಜನಿಕವಾಗಿ ಯಾವುದನ್ನು ದಯವಿಟ್ಟು ಈ ಬ್ಲಡ್ ಕಾಣೋದಾಗಲಿ ಅಥವಾ ಸಾರ್ವಜನಿಕವಾಗಿ ಪಬ್ಲಿಕ್ಕಿಗೆ ಕಾಣುವ ನಿಟ್ಟಿನಲ್ಲಿ ಯಾವುದೇ ಕುರ್ಬಾನಿ ಆಗಲಿ ಅಥವಾ ಅದೆಲ್ಲ ಮಾಡತಕ್ಕದ್ದಿಲ್ಲ. ಅದೇನಿದ್ರು ನಿಮ್ಮ ಮನೆ ಒಳಗಡೆ, ನಿಮ್ಮ ಕಾಂಪೌಂಡ್ ಒಳಗಡೆ ಅಥವಾ ಎಲ್ಲಿರಬೇಕು ಬಿಟ್ಟರೆ ಸಾರ್ವಜನಿಕವಾಗಿ ಯಾವುದಕ್ಕೂ ಆಸ್ಪದ ಇರುವುದಿಲ್ಲ. ಇದು ಒಂದನೇದು. ಎರಡನೇದು, ಸಾಮಾನ್ಯವಾಗಿ ಹಬ್ಬಗಳಲ್ಲಿ ಎಲ್ಲ ರೀತಿ ಹಬ್ಬ ಮಾಡ್ತಾರೆ, ಸ್ವೀಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಸಾಮಾನ್ಯವಾಗಿ ನಾನ್ ವೆಜ್ಜು ಮಾಡ್ತಾರೆ, ಅದಕ್ಕೆ ಸಂಪೂರ್ಣ ಅವಕಾಶ ಇದೆ. ಆದರೆ ಅದರಿಂದ ಉದಾಹರಣೆಗೆ ಏನೋ ಅಲ್ಲಿ ರಕ್ತ ಹರ್ಕೊಂಡು ಹೋಗೋದು. ಇನ್ನೊಂದು ಪ್ರಮುಖ ವಿಚಾರ ಅಂದರೆ, ಏನಾದ್ರೂ ಈಗ ವೇಸ್ಟ್ ಮಟೀರಿಯಲ್, ಹಬ್ಬದ ಸಮಯದಲ್ಲಿ ವೇಸ್ಟ್ ಮಟೀರಿಯಲ್ಗಳು ಯಾವುದೋ ಪ್ರಾಣಿಗಳು ಕಚ್ಕೊಬಂದು ರಸ್ತೆಯಲ್ಲಿ ಕಾಣುವಂಥದ್ದು ಅಂಥದ್ದು ಆಗಬಾರ್ದು. ಗಡಿ ಗೌರಿ ಗಣೇಶದಲ್ಲೂ ಹೇಳ್ತೀವಿ ನಾವು ಕೆಲವೊಂದು ಸೇಫ್ಟಿ ಪ್ರಿಕಾಷನ್ಸ್ ಏನು ಕಲರ್ನಲ್ಲಿ ಇರುವುದನ್ನು ಹೇಳಿದ್ದೀನಿ. ಸೊ ಅದಕ್ಕೆ ಪ್ರತಿಯೊಬ್ಬರು ಬದ್ಧರಾಗಿರಬೇಕು. ಬಟ್ ಕಾನೂನಿನ ಚೌಕಟ್ಟಿನ ಒಳಗಡೆ ನಿಮ್ಮ ಹಬ್ಬವನ್ನು ಆಚರಿಸಿ. ನನ್ನ ಅನ್ಸಿದ ಬಕ್ರೀದ್ ಹಬ್ಬದಲ್ಲಿ ಈ ಸಾರಿ ನಮಗೆ ಏನು ಈದ್ಗಾ ಮೈದಾನದಲ್ಲಿ ಚಾನ್ಸ್ ಕಮ್ಮಿ ಇದೆ, ಯಾಕಂದರೆ ಮಳೆ ಬರ್ತಾ ಇರೋದ್ರಿಂದ ಮೇನ್ ಮಸೀದಿಯಲ್ಲಿ ಆಗ್ತಾ ಇರ್ತದೆ. ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗಿ ಹಬ್ಬವನ್ನು ಪ್ರತಿಯೊಬ್ಬರು ಸಂತೃಪ್ತಿಯಿಂದ ಖುಷಿ ಖುಷಿಯಿಂದ ಆಗುವಂಗಿರಬೇಕು. ಮತ್ತು ನಾನು ಬಂದಾಗಿನಿಂದ ಆಲ್ಮೋಸ್ಟ್ ಅಲ್ಲಿ ಎರಡು ವರ್ಷ ಆಗ್ತಾ ಬಂತು ನಾನು ಬಂದು, ನನಗೆ ಅತಿ ಸಂತೃಪ್ತಿ ಇದೆ ಸಾಗರ. ನನಗಲ್ಲಿ ಯಾರೋ ಯಾರೋ ಸಾಗರ ಭಾಳ ಇದು ವಿಚಿತ್ರ ಇದೆಯಪ್ಪ, ಅದು ನೀವು ಹೋಗಿ ಹೆಂಗೆ ನೀ ಸರ್ವೆ ಆಗ್ತಾ ಕೇಳಿದರು. ಬಟ್ ನಾನು ಸುಮಾರು ಮೂವತ್ತೊಂದು ವರ್ಷ ಸರ್ವಿಸ್ ಮಾಡೋದಲ್ಲಿ one of the best public response ಇರುವಂಥದ್ದು ಸಾಗರ ಅಂತ ಹೇಳಿ ನಾನು ಭಾಳ ಸಂತೃಪ್ತಿ. ಯಾಕಂದರೆ ಯಾಕೆ ಇದನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸಾಗರದಲ್ಲಿ ಕಾರಣ ಅಂದರೆ ಭಾವೈಕ್ಯತೆ. ಯಾವುದೇ ಸಮುದಾಯ ಇರಲಿ, ನಮ್ಮ ದೇಶದ ಕಲ್ಚರ್ ಹೇಗಿದೆ, ಜಗತ್ತಿನಲ್ಲಿ ಏಕೈಕ ದೇಶದಲ್ಲಿರುವಂಥ ಶಾಂತಿ ಅಂದರೆ ಏನು, ಅಹಿಂಸೆ ಅಂದರೆ ಏನು, ಇದು one of the best culture in the world ಇರುವಂಥ ನಮ್ಮ ದೇಶದಲ್ಲಿ ಸಾಗರ ಅನ್ನೋದು ಒಂಥರ ಮುಕುಟ ಪ್ರಾಯದಂಗಿದೆ. ಕರ್ನಾಟಕದಲ್ಲಿ one of the best city ಇದೆ. ಇಲ್ಲಿ ಟೂರಿಸ್ಟ್.
ಅಂದರೆ ಏಳನೇ ತಾರೀಕು ಬರುವ ಏಳನೇ ತಾರೀಕು ಕಲಿಸ್ಬೇಕು ಅಂತ ಹೇಳ್ತೀನಿ ಸರ್. ಅನೇಕ ದಿನದಿಂದ ಒಂದು ಆತಂಕದ ವಾತಾವರಣ ಇತ್ತು ಸಾಗರದಲ್ಲಿ. ನಿರಂತರವಾಗಿ ಗೋಕಳತನ ಆಗ್ತಿತ್ತು ಸಾಗರದಲ್ಲಿ, ಇಲ್ಲಿಯ ಸಾಮರಸ್ಯ ಕೆಡ್ತಿತ್ತು. ಇವತ್ತು ನೀವು ಶ್ಲಾಘನೀಯ ಕೆಲಸ ಜಿಲ್ಲಾ ಕ- ಜಿಲ್ಲಾ ಕಮಿಷನರ್ ಅವರಿಗೆ ಮತ್ತು ಸಾಗರದ ಆ, ಉಪಾಧ್ಯಕ್ಷರಿಗೆ, ಉಪ ಅಧೀಕ್ಷಕರಿಗೆ ಸಾಗರದ ಸಾಮರಸ್ಯ ಕಡದೇ ರೀತಿಯಲ್ಲಿ, ಕೆಡದೇ ಇರೋ ರೀತಿಯಲ್ಲಿ ಹೊರಗಡೆ ಇರತಕ್ಕಂಥ ಬಂದಿರತಕ್ಕಂಥ ಕಿಡಿಗೇಡಿಗಳನ್ನ ಅಲ್ಲೇ ಮಟ್ಟ ಹಾಕಿರೋದಕ್ಕೆ ನಿಮ್ಮನ್ನು ಹೃತ್ಪೂರ್ವಕವಾದ ಅಭಿನಂದಿಸ್ತೀವಿ. ಮುಂದಿನ ದಿನಗಳು ಸಹ ಈ ನಮ್ಮ ಸಂಘಟನೆ ಹಿಂದೂ ಪರ ಸಂಘಟನೆ ನಿಮ್ಮ ಜೊತೆ ಯಾವತ್ತೂ ಈ ಥರ ಒಳ್ಳೆಯ ಕೆಲಸದ ಜೊತೆಗೆ ನಾವಿದ್ದೀವಿ ಮತ್ತು ಎಲ್ಲ ರೀತಿಯ ಸಾಮರಸ್ಯಕ್ಕೆ ನಮ್ಮ ಕಡೆಯಿಂದ ಏನಾಗಬೇಕೋ ಆ ರೀತಿಯ ನಾವು ತೊಡ್ಕೋತೀವಿ ಅಂತ ನಿಮ್ಗೆ ಇನ್ನೊಂದ್ಸತಿ ಅಭಿನಂದಿಸ್ತಾ ನಾನು.
ಅಧ್ಯಕ್ಷರು.
ಇರೋಲ್ಲ ಅವರೆಲ್ಲ ನಮಗೆಲ್ಲ ಭಾಳ ಸಹಕಾರ ಮಾಡಿದ್ದಾರೆ, ಮುಂದೆ ಹೋಗಿದ್ದಾರೆ, ಈಗಲೂ ನಮ್ಮ ಜೊತೆಗಿದ್ದಾರೆ. ಸಾಗರದಲ್ಲಿ ಯಾವುದೇ ವಾತಾವರಣ ಯಾವಾಗಲೂ ಆ ರೀತಿ ಏನಾಗಿಲ್ಲ. ಎಲ್ಲರೂ ಅವ್ರವ್ರ ಮನೆಯಲ್ಲಿ ಕುರ್ಬಾನಿಯನ್ನು ಕೊಡ್ತಾರೆ, ಕುರಿಗಳು ತರ್ತಾರೆ, ಅವ್ರವ್ರ ಮನೆಯಲ್ಲೇ ಕುರ್ಬಾನಿ ಕೊಡ್ತಾರೆ. ನಮ್ಮಲ್ಲಿ ಏನು ಪದ್ಧತಿ ಇದೆ ಅಂತ ಹೇಳಿದ್ರೆ, ಮೂರು ಭಾಗ ಮಾಡಬೇಕು ಮಟನ್. ಮೂರು ಭಾಗ ಮಾಡಿ ಒಂದು ಸ್ವಂತಕ್ಕೆ ಕೊಡೋದು, ಒಂದು ಸಂಬಂಧಿಕರಿಗೆ ಕೊಡೋದು, ಇನ್ನೊಂದು ಬಡವನೇ ಬಡವರ ಮನೆಗೆ ಹೋಗಿ ಕೊಟ್ಟು ಬರ್ತೀವಿ. ಆ ಪದ್ಧತಿ ಮುಂಚಿನ ನಡ್ಕೊಂಡು ಬಂದಿದೆ, ಅದು ನಮ್ಮ ಶಾಸ್ತ್ರದಲ್ಲೂ ಇದೆ. ಆ ರೀತಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾರಿಗೂ ನಮ್ಮಿಂದ ತೊಂದರೆ ಆಗಿಲ್ಲ ಇವತ್ತವರೆಗೆ. ಆ ತೊಂದರೆ ಆಗ ಆಗಲ್ಲ ಅಂತ ಮುಂದಿನ ಅನ್ ಅನ್ಕೊಂಡಿದ್ದೀನಿ ನಾನು. ಮತ್ತು ಸಾಹೇಬರು ಎಲ್ಲ ಸಹಕಾರ ಭಾಳ ಮಾಡ್ತಾರೆ, ಪೊಲೀಸ್ನವರು ಸಿಕ್ಕಾಪಟ್ಟೆ ಸಹಕಾರ ಮಾಡಿದ್ದಾರೆ. ಪ್ರತಿಯೊಂದು ವಿಷಯಕ್ಕೂ ನಾವೇನು ಹೇಳಿದ್ರು ಬಂದು ನಮ್ಮ ಜೊತೆಗೆ ಸಪೋರ್ಟ್ ಮಾಡ್ತಾರೆ, ಏನಂತ ನಮ್ಗೆ ಕೇಳ್ತಾರೆ ನಮ್ಮ ಕಷ್ಟ ಸುಖಗಳನ್ನು. ಎಸ್ ಪಿ ಸಾಹೇಬರು ಎರಡು ವರ್ಷ ಆಯಿತು ಅಂತ ಹೇಳಿದರು, ಅವ್ರು ಇನ್ನೊಂದು ನಾಲ್ಕು ವರ್ಷ ಇದ್ರೂ ಸಾಗರದಲ್ಲಿ ಶಾಂತಿ ಇರುತ್ತೆ. ಸಾಗರದಲ್ಲಿ ಶಾಂತಿ ಸಾಗರನೇ ಇದು. ಆದರೂ ಸಾಹೇಬರು ಬಂದಾಗ ಇನ್ನೂ ಸ್ವಲ್ಪ ಶಾಂತಿ ಆಗಿದೆ. ದಯವಿಟ್ಟು ತಾವು ರಾಠೋಡ್ ಸಾಹೇಬರು ಬಂದಿದ್ದಾರೆ, ಸೀನಿಯರು, ಭಾಳ ಅನುಭವ ಇದೆ ಅವರಿಗೆ. ಹಾಗಾಗಿ ಎಲ್ಲರೂ ಇದ್ದು ಒಂದು ಸಹಕಾರ ಮಾಡಿ ಒಳ್ಳೆಯ ರೀತಿಯಿಂದ ಹಬ್ಬ ನಡೆಸ್ಕೊಡ್ಬೇಕಂತ ಕೇಳ್ಕೊತೇನೆ.
ಶಾಂತಿಯಾಗಿತ್ತು ಅಷ್ಟೇ ಹೊರತು ಒಂದು ಕೆಲವೊಮ್ಮೆ ಎಲ್ಲ ಈಗ ಶಾಂತಿಯಾಗಿದೆ. ಅದು ಗೋವಿನ ಬಗ್ಗೆ ಹೇಳಿದ್ದಕ್ಕೆ ನನಗೆ ಭಾಳ ಖುಷಿ ಆಯಿತು. ಅದೊಂದು ಆಗಬ ಆಗ ಅದು ಪೊಲೀಸರು ಮಟ್ಟ ಹಾಕಿರೋದಕ್ಕೆ ಖುಷಿ ಆಯಿತು. ಮೊನ್ನೆ ಡಿ ಎಸ್ ಪಿ ಸಾಹೇಬರು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ ನೇ ನಾಗರಾಜ್ ಸಾಹೇಬ್ ನೇತೃತ್ವದಲ್ಲಿ ಒಳ್ಳೆ ಟೀಮ್ ಇದೆ ಸಾಗರದಲ್ಲಿ, ಒಳ್ಳೆ ಒಳ್ಳೆ ಟೀಮು. ಮತ್ತು ಟೌನ್ ಡಿಪಾರ್ಟ್ಮೆಂಟಲ್ಲಿ ಒಂದು ಒಳ್ಳೆ ಒಳ್ಳೆ ಪೊಲೀಸರೇ ಹಾಕಬೇಕು. ಯಾಕಂದರೆ ಎಕ್ಸ್ಪೀರಿಯನ್ಸ್ ಓಡರ್ ಇರಬೇಕಿಲ್ಲಿ. ಎಲ್ಲ ಹೊಸಬರಿದ್ದಾರೆ, ಕೆಲವ್ರಿಗೆ ಗೊತ್ತಿಲ್ಲ, ಅನುಭವ ಇಲ್ಲ ಸರ್ ಅದರಲ್ಲಿ. ನಾಗರಾಜ್ ಸರ್ ಅಂತವ್ರು ಇರಬೇಕಿಲ್ಲಿ.
ಡಿ ಎಸ್ ಪಿ ಸಾಹೇಬರು ಮತ್ತು ಸರ್ಕಲ್ ಬಂದಿದ್ದಾರೆ. ನಾಗರಾಜ್ ಸರ್ ಅಂತ ಈ ಸಾಗರದಲ್ಲಿ ಇರಬೇಕು ನಮ್ಮ ಒಂದು ಆಸೆ. ಇನ್ನೊಂದು ಎರಡು ಮೂರು ವರ್ಷ ನೀವು ಇದ್ದರೆ, ಅಧ್ಯಕ್ಷ ಹೇಳಿದಂಗೆ ನೀವು ಇದ್ದರೆ ಒಂದು ಸಾಗರ ಒಳ್ಳೆ ಶಾಂತಿಯುತ ಸಾಗರ ಇರುತ್ತೆ. ಎಲ್ಲಿ ಏನಾಗಲಿ ಶಾಂತಿ ಸಾಗರದಲ್ಲಿ ಏನೂ ನಡೆಯಲ್ಲ. ನಮ್ಮ ಹಬ್ಬ ಇದೆ ಆ್ಯಕ್ಚುಲಿ, ನಮ್ಮ ಇನ್ನು ಏಳನೇ ತಾರೀಕು ಶನಿವಾರ ಹಬ್ಬ ಇದೆ. ಮೂರು ದಿನ ಹಬ್ಬ ನಡೆಯುತ್ತೆ ನಮ್ಮದು. ಎಲ್ಲ ಸ ಅಧ್ಯಕ್ಷ ಹೇಳಿದ್ದಾರೆ. ಅಂದರೆ ಈದ್ಗಾ ಮೈದಾನ ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಆಗಲ್ಲ ಸರ್ ಹಬ್ಬ. ಈಗ ಮಳೆಗಾಲದಿಂದ ಅಲ್ಲಿ ನೀರು ಇದೆ, ಎಲ್ಲೋ ಗಲೀಜಿದೆ, ಆಗಲ್ಲ. ಬಹುಶಃ ನಾವೆಲ್ಲ ಮಸೀದಿ ಆಗುತ್ತೆ. ಬಹುಶಃ ನಮ್ಮ ಆಜಾದ್ ಮಸೀದಿ, ಜಾಮೀ ಮಸೀದಿ ಏಳು ಏಳುವರೆಯಿಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಟೈಮಿಂಗ್ಸ್ ನಾಳೆ ಎಲ್ಲರ ಮಸೀದಿಯಲ್ಲಿ ನಾವು ಟೈಮಿಂಗ್ಸ್ ಮಾಡಿ ಕೊಡ್ತಾ ಇದ್ದೀವಿ. ಎಲ್ಲದು ಏನು ಅಂದರೆ ಒಂಬತ್ತು ಒಂಬತ್ತುವರೆ ಎಲ್ಲ ಮುಗ್ಬಿಡುತ್ತೆ ನಮ್ಮದು.
ಅನುಗುಣವಾಗಿ ಆಚರಿಸೋದಕ್ಕೆ ನಮ್ಮೆಲ್ಲರ ಪೂರ್ಣ ಸಹಕಾರ ಇದೆ ಅಂಥೇಳಿ ನಾನು ಹೇಳ್ತಾ ಇದ್ದೀನಿ. ನಾವು ಕಾನೂನನ್ನು ಗೌರವಿಸಬೇಕು. ಸಾಗರದಲ್ಲಿ ನಮಗೆ ಒಂದು ನಿಷ್ಠಾವಂತ, ಕಾನೂನಿಗೆ ಗೌರವ ಕೊಡುವಂಥ ಪೊಲೀಸ್ ವ್ಯವಸ್ಥೆ ನಮಗಿರೋದು ಭಾಳ ಸಂತೋಷದ ವಿಷಯ. ಅನೇಕ ಸಂದರ್ಭಗಳಲ್ಲಿ ನಮ್ಮ ಅಹವಾಲುಗಳನ್ನು ತಗೊಂಡು ಹೋಗಿ ನಾವು ಅವ್ರ ಮುಂದಿಟ್ಟಾಗ ಭಾಳ ಪ್ರೀತಿಯಿಂದ, ಗೌರವದಿಂದ ಮತ್ತು ಅದಕ್ಕೆ ಏನಾಗಬೇಕು ಹೇಳುವಂಥದ್ದನ್ನು ಗಮನಿಸಿ ಪೊಲೀಸ್ ವ್ಯವಸ್ಥೆ ನಮಗೆ ಸಹಕಾರವನ್ನು ನೀಡಿದೆ. ನಾವು ಖಂಡಿತವಾಗಿಯೂ ನಮ್ಮೆಲ್ಲ ಸಹಕಾರವನ್ನು ಪೊಲೀಸರು ತಮ್ಮ ಕರ್ತವ್ಯವನ್ನು ನಿರ್ವಹಿಸೋದಕ್ಕೆ, ಶಾಂತಿಯುತವಾದಂಥ ಆಚರಣೆಗೆ ನಾವು ಕೊಡ್ತೀವಿ ಅಂತ ಹೇಳಿ.
ಗಳು ಇದಾವೆ, ನಾಯಿ, ಬೀದಿ ನಾಯಿಗಳು ತುಂಬ ಹೆಚ್ಚಾಗಿದೆ. ಆದರೆ ನಗರಸಭೆಯಿಂದ ಏನು ಮಾಡೋಕ್ಕೆ ಬರಲ್ಲ ಸರ್. ಯಾಕೆ ಅಂತ ಹೇಳಿದರೆ, ಪ್ರಾಣಿ ಪ್ರಿಯರು ನಮ್ಮ ಸಾಗರದಲ್ಲಿ ತುಂಬ ಜಾಸ್ತಿ ಇದ್ದಾರೆ. ಹಾಗಾಗಿ ಅದಕ್ಕೊಂದು ಲೀಡ್ರು ಇದ್ದಾರೆ ಇಲ್ಲಿ. ನಾವು ಅವ್ರ ಹೆಸರು ಹೇಳೋದು ಬೇಡ ಅಂತ ಅನ್ಕೋತೀನಿ. ಅವ್ರೇನು ಮಾಡ್ತಾರೆ, ನಾವು ಅದನ್ನು ಟಚ್ಚು ಮಾಡೋ ಹಾಗಿಲ್ಲ. ಹಾಗಾಗಿ ಈ ಗೂಳಿಗಳೆಲ್ಲ ಇದಾವಲ್ಲ.
ಅಲ್ಲ, ಒಂದು ನಿಮಿಷ, ನಾನು ಹೇಳ್ತೀನಿ ಕೇಳಿ.
ಹಾಂ.
ಮೇಡಮ್,
ಅವ್ರು ಯಾರು ಬಂದರು ನಮ್ಮ ಪೊಲೀಸ್ ಇಲಾಖೆ ನಿಮ್ಮ ಕಡೆ ಇರ್ತದೆ. ಮೊನ್ನೆ ಎಮ್ ಎಲ್ ಎ ಸಾಹೇಬರು ಮೀಟಿಂಗ್ನಲ್ಲಿ ಹೇಳಿದ್ದಾರೆ, ನೀವು ಗೋಶಾಲೆ
ಮೇಡಮ್, ನಾನು ಹೇಳ
ಅಲ್ಲ, ಗೋಶಾಲೆ ಮಾಡಿಕೊಡ್ತಾರೆ ಸರ್.
ಮಾಡಿಕೊಟ್ರೆ, ಒಂದು ನಿಮಿಷ, ಗೋಶಾಲೆ ಇತ್ತಂದ್ರೆ ತಗೊಂಡು ಹೋಗೋ ಜವಾಬ್ದಾರಿ ನಮ್ಮದು.
ಈಗ ಆಲ್ರೆಡಿ ಗೋಶಾಲೆ ಇದೆ,
ಹಿಂದೆ ಸರ್, ಹಿಂದೆ ಏನಿತ್ತು
ಆಗಲ್ಲ
ಗೋಶಾಲೆಗೆಲ್ಲ ಹೋಗೋದಿಲ್ಲ.
ಅಂದ್ರೆ
ಸರ್, ಅವ್ರು ಮಾತಾಡಿದ್ದಾರೆ, ಮುಗಿಸ್ಬಿಡಿ.
ಅದಕ್ಕೆ ಅದಕ್ಕೆ ಮೇ ಮೇ
ಅಂಡ್ಲೆ
ಗೋಶಾಲೆ ಇದೆ, ದೊಡ್ಡ ಜಾಗ ಬೇಕು. ಅದಕ್ಕೆ ಒಂದ್ಸಲ ಅದನ್ನ ಎಮ್ ಎಲ್ ಅವ್ರು ಮಾತಾಡಿದಾರೆ ಅದ್ರ ಬಗ್ಗೆ.
ಸರಿ, ಮೊನ್ನೆ ಹೇಳಿದ್ರು,
ಹಾ, ಮಾತಾಡಿದ್ದಾರೆ. ಅದನ್ನೆಲ್ಲ ನೋಡಿ ಬ- ಬಿಡಾಡಿ ದನಗಳಿಗೆ ಒಂದು ವ್ಯವಸ್ಥೆ ಮಾಡ್ತಾರೆ, ಮಾಡ್ತಾರೆ
ಅಲ್ಲ ಮಾಡಿಸ್ತೀನಿ ಅಂತ ಹೇಳಿದ್ರೆ ಎಮ್ ಎಲ್ ಎ ಸಾಹೇಬರು ಮಾಡ್ಬೇಕದು.
ನನ್ನ ನನ್ನ ವಿನಂತಿ ಏನು ಸರ್, ಬಿಡಾಡಿ ದನಗಳಿಗೆ ಹಿಂಸೆ ಕೊಡೋಂಥ ಪ್ರವೃತ್ತಿ ನಗರಸಭೆಗಿಲ್ಲ.
ಮಾಡ್ತಾರೆ.
ನಾನೊಬ್ಬ ನಗರಸಭಾ ಸದಸ್ಯ ಆದವನು. ನಾನು ಹೇಳೋದು, ಆ ಗೋ ಕರ್ಕೊಂಡೋಗಿ ಕಟ್ಟಿದ್ರೆ ಅವ್ನು ದಂಡ ಕೊಟ್ಟು ಬಿಡಿಸ್ಕೊಂಡು ಹೋದ್ರೆ ಒಂದು ನಾಲ್ಕು ಸರಿ ಆದ್ರೆ ಅವನಿಗೆ ಅಭ್ಯಾಸ, ದಂಡ ಕಟ್ಟೋದು ಅಭ್ಯಾಸ ಆದ್ರೆ ಇನ್ನು ಮುಂದೆ ಆ ರೀತಿ ಮಾಡಲ್ಲ ಅಂತ
ಸರಿ ಸರಿ.
ಅದು ಸರಿ, ಅದು ಅದು ಸರಿ.
ನನ್ನ ನನ್ನ ವಿನಂತಿ ಏನು ಅಂತ ಹೇಳಿದ್ರೆ, ನಾನೊಬ್ಬ ಆ ನಗರಸಭಾ ಸದಸ್ಯನಾಗಿ.
ಮುಂಚೆ ಇತ್ತದು.